ಇರ್ತಾರೆ, ಅವರನ್ನ ಚೀಟಿಯನ್ನ ತೋರಿಸಿ ಒಳಗಡೆ ಬರಬೇಕು. ತಮ್ಮ ಪಾಸನ್ನ ಕೈಯಲ್ಲಿ ಇಟ್ಕೊಂಡ್ಬಿಡ್ರಿ. ತಮ್ಮ ಪಾಸನ್ನ ಕೈಯಲ್ಲಿ ಹಿಡಿದಿಟ್ಕೊಂಡ್ಬಿಡ್ರಿ. ತಮ್ಮ ತಮ್ಮ ಹೋರಿಯ ಜೊತೆಯಲ್ಲಿ ಇಬ್ಬರು ಮಾತ್ರ ಒಳಗಡೆ ಅವಕಾಶ ಇರ್ತದೆ. ಇಬ್ಬರನ್ನ ಮಾತ್ರ ಒಳಗಡೆ ಅವಕಾಶ ಇರ್ತದೆ. ದಯವಿಟ್ಟು ತಮ್ಮ ಪಾಸನ್ನ ನಮ್ಮ ತಂಡದ ಮುಖ್ಯಸ್ಥರುಗಳಿಗೆ ತೋರಿಸಬೇಕು. ಒಟ್ಟಾಗಿ ಆರು ಸರ್.
ಹ್ಞೂ, ಅಲ್ಲಿಂದ ಬಂದಾರ ಅವ್ರು, ರಾತ್ರಿ ಮೊನ್ನೆ ಬಂದಾರ ಅವ್ರು.
ನಾಲ್ಕು ಹಲ್ಲಿನ ಹೋರಿಗಳು ವೇದಿಕೆಯಲ್ಲಿ ಈಗಾಗಲೇ ಬಂದಾಗಿದೆ. ಈಗಾಗಲೇ ತಂಡದ ಮುಖ್ಯಸ್ಥರುಗಳು ತಮ್ಮ ಪಾಸು ಪಾಸಿನ ಚೀಟಿಯನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ದಯವಿಟ್ಟು ರೈತ ಬಾಂಧವರು ತಮ್ಮ ಪಾಸನ್ನ ತಮ್ಮ ಕೈಯಲ್ಲಿ ನಮ್ಮ ತಂಡದ ಮುಖ್ಯಸ್ಥರುಗಳಿಗೆ ತೋರಿಸಬೇಕಾಗಿ ತಮ್ಮನ್ನ ಕೋರಲಾಗಿದೆ. ಮತ್ತೊಮ್ಮೆ ಪೀರ್ ಸಾಬ್ ಲಾಲ್ ಸಾಬ್ ಕರೋಶಿ, ಪರಸಪ್ಪ ಲಿಂಗಪ್ಪ ನರೋಡೆ, ಗಜಾನನ್ ಶಂಕರ್ ಕುಳ್ಚೆ ಸಾಕಿನ್ ಬಸವ ಕುರ್ಚಿ, ಶ್ರೀಶೈಲ್ ಸಾತಿಯ ಸಾತಿ ಸಾತಿರಯ್ಯ ಗುರುವಿನ್ ಮಠ್, ಬಸವರಾಜ್ ಶಂಕರಪ್ಪ ನಾಗನಗೌಡರ್, ಶಿವನಗೌಡ ಮಲ್ಲನಗೌಡ ಪಾಟೀಲ್. ಈಗಾಗಲೇ ನಾಲ್ಕು ಹಲ್ಲಿನ ಹೋರಿಯ ರೈತ ಬಾಂಧವರು ವೇದಿಕೆಯಲ್ಲಿ ಈಗಾಗಲೇ ಎಲ್ಲರೂ ಕೂಡ ಬಂದಾಗಿದೆ. ತಂಡದ ಮುಖ್ಯಸ್ಥರು ತಮ್ಮ ಪಾಸನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ರೈತ ಬಾಂಧವರು ತಮ್ಮ ಪಾಸನ್ನ ನಮ್ಮ ತಂಡದ ಮಾರ್ಗದರ್ಶನದಂತೆ ಪಾಲನೆ ಸಹಕರಿಸಬೇಕಾಗಿ ತಮ್ಮನ್ನ ವಿನಂತಿಸಲಾಗಿದೆ.